ಹಾಯ್ ಸಾಸೆ ವಾಯ್.
ಐಟ್ ಲವ್ ಆಪುನ ತುಲೆ.
ಒತ್ತು ತೆಲ್ಲ.
ಗ್ಯಾಸ್ ಖಾಲಿ ಆಗಿದೆ.
ಆಗಿದೆ. ಬುಕ್ ಮಾಡಿರಿ. ಹೆಚ್ಚಿಲಿ ಪನ್ನೊಂದು ಹೆಂಗ ಮರ್ಲು.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಇನಿ ನಮ್ಮ ವಿಶೇಷ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಯಾರಪ್ಪ ಅಂದರೆ ಒಂದು ಹೌದಾ ಅದು?
ಒಂದು ಪರಿಸೆ ದೂಪಿನ.
ಓ, ಏತ್ನೇ ಕ್ಲಾಸ್?
ಕೋಪು.
ಹಾಂ. ದೀಲಿ ದೀಲಿ.
ನೋಡಿ.
ಹಾಂ.
ತೆಮ್ಮ.
ಎಂಕದಿಲ್ಲ ಎಂಕದಿಲ್ಲ.
ಹಾಯ್ ಸಾಸೆ.
ಹಾಂ.
ಮೆತ್ತು.
ಅದು ಗೊತ್ತಾದ ದಾದ ಗೊತ್ತ?
ಹಾಂ. ಏನು ಏ ತಿಂಗಳು ಬೈಲ್ ಪರಿಚಯ ನಂದು ಒಂದು ಡಾಕ್ಟ್ರ್.
ನೆಟದ ಫೇಮಸ್ Doctor ಇರು. ನೆಟದ ಫೇಮಸ್.
ಏರಿಯಾಣ.
ಅತ್ತ ಏರು ನೆಟದ.
ನಡೆ ಪ್ರಮೇಶ್ ಕೃಷ್ಣಮೂರ್ತಿ.
ಆ?
ಕೃಷ್ಣಮೂರ್ತಿ ಏ ಪಣ ಚೇಟಿ.
ಅದು ಪೇರು. ಇವರು ನಮ್ಮ ಜೊತೆ ಇದ್ದಾರೆ ಗಂಗಮ್ಮ. ಇವತ್ತು ಎಂತ ಮಾಡ್ಲಿಕ್ಕೆ ಉಂಟು ನಮಗೆ?
ಎಂತ ಮಾಡುದು?
ಹ?
ಎಂತ ಮಾಡುದು?
ಇಷ್ಟು ದಿನ ಎಲ್ಲಿಗೆ ಹೋಗಿದ್ರಿ ನೀವು? ಇರಲಿಲ್ಲ ನಮ್ಮ ಲಾಗಲ್ಲಿ.
ಮಗಳು ಬರಲಿಲ್ಲ.
ಏನು?
ಎಲ್ಲರೂ ಹೇಳ್ತಾರೆ ಚಂದದಾಗ್ತದೆ ಚಂದದಾಗ್ತದೆ, ಮಗದ ಮಗನಲ್ಲಿ ಮಾತನಾಡಿ ಎಲ್ಲ.
ಹೆಚ್ಚಿನ ಕನ್ನಡ.
ಅಂಚೆ ಮಾತಾಡ.
ಏರ್?
ಅಂಚೆ ಮಾತಾಡು.
ಬೇಗ.
ಬರ್ಪುಂಡು.
ವಿಷಯ ಎಂತ ಅಂದರೆ ಮಕ್ಕೊಂದು ಇರಣಿ ಕೇಳೋದಿತ್ತಿರು ಪುರ ಕೆಲವರು ಪುರಲ್ದ ಜಾತ್ರೆದಲ್ಪ.
ಅಂದ ಗೋಡೆ ಎಂಗ್ಲು ಒಂಜಿ ಒಂಜಿ ಪೊಣ್ಣು ತಿಗಲು.
ದಾದಾಂಡಿರು.
ತಿಗ ಹೆಂಗೆ ಗುರ್ತದೆ ಮುಗದ.
ಅಂಚ.
ಅಲ್ಲ ಅಲ್ಲ. ಅತ್ತು ಕನ್ಪಿನಿ ಅಲ್ಲೇ ಅಲ್ಲೇ.
ಅಂಚ ಬಕ್ಕ ಮುರಣಿ ದಿಂಚಿ ಮೀರು ಕುಟುಂಬದ ಭೂತ ಓದಿತ್ತೀರು ಗಂಗಮ್ಮ.
ಅಂಚೆ ರಜೆ ಇಟ್ಟಿತ್ತೆ.
ರಜೆ ಟೋಲಿ ಇರ ಆಫೀಸ್ ಒಂದುರ ಹೌದದ ಹೌದು ಇಲ್ಲಿಗೆ ಅವರು.
ಬರ್ಪುನ್ ಬೇ.
ಇತ್ತದಿಲ್ಲ ಇತ್ತದಿಲ್ಲ ಗೊತ್ತಾಪನ ಎಂಕದಿಲ್ಲೇಮ್ಮ. ಅವ ಗೊತ್ತಾಪನ ಎಂಕ್ ಹುಷಾರಿಜ್ಜ. ಹ್ಞೂ.
ಜರಂಡ.
ಓಲು ತಿಗಲಿ ದಾದಾಪ.
ದಾದಾಪು ನಿಕ್. ದಾದಾಪುಂಡು.
ವಾಯ್.
ವಾಯ್.
ಐಟ್ ಲವ್ ಆಪುನ ತುಲೆಮ.
ಒತ್ತು ತೆಲ್ಲ.
ಪಾತೆರನ್ನಾರ?
ಎಡ್ಡೆ.
ಅವು ಕಿವಿಗಿದ್ದೀನಿ.
ಹಾಂ, ಬಾತಿರ್ನ.
ಏರು ಏರು ಕೇಳಿ ಏರ್ಲೇರು.
ಏರಿಲ್ಲಾರು ಏ ಪಾತಿರ್ನ ಎಲ್ಲ ದುಮ್ಮೆಗೆ ಬಿಗಿ.
ಅವು ನಿಕುಲು ಕಲ್ಕುನ ಸೌಂಡ್ ಬರ್ಪುಂಡು.
ಪಾತೆರ್ಲಿಗೆ.
ದಾನವೇ.
ಎಡ್ಡೆ ಪಾತೆರ್ಲಿ.
ಎಲ್ಲ ಬಾತಿರ್ನು.
ಈ ರೌಲ್ ಕುಲ್ದು ಪಾತೆರ ಮೂಲು ಕೇಂದ್ರ.
ಅಂದನ್ನ ಇಂಚಿ ಇಂಚು ಅಂಚು ಇಂಚು.
ಚಿರಿಂಚೋರಿ ಅಂಚೋರಿ. ಹಾಂ, ಇತ್ತ ಪಾತೆರ್ಲಿ.
ದುಮ್ಮೆ ಅವಾಗ.
ಅವಾಗ.
ಎಂಚಲ್ಲ.
ದಾನೆ ಕೆಬಿಗಂಜ ಮುಳ್ಪರ್ದಿನ ಕೇಂದ್ರ ಅತ್ತಿ ಒಂದು ಈರ್ನ ಕೆಬಿಟ್ಟು ಗುಯ್ಯ ಅನ್ಪುನು.
ನಂದು ಎಂಕಲ ಬೋಡಿ.
ಕೆಬಿ ಬೇನತಿರಿ.
ಅಂದು.
ದುಮ್ಮುರ್ದುಲ.
ಹಾಂ.
ಅವೇ.
ಅವು ಗುಯ್ಯ ದಾದ?
ಬೇಕು.
ಒಂದು ದಾದ ಎಂತ ಬುದಾರ್?
ತಸ ಸೊಪ್ಪು.
ತಸ ತೋಪತ್ತುಂಬಿ ಇತ್ತೆ ಎಂಕುಲೊಂಜಿ ಒಂಜಿ ಕಂಟೆಂಟ್ ಮಲ್ಪರ್ಪಿದಾರ್ದೆ ಆ್ಯಕ್ಚುಲಿ ಪನೋಡುಂದಂಡ ಆ್ಯಕ್ಚುಲಿ.
ಹೆಚ್ಚಿಲಿ ಪನೊಂದಂಡ ಹೆಂಗ ಮರ್ಲು.
ಅಂಚೆ
ಬರ್ಲಿ ರೀ.
ಹಾ, ನೆರ್ಪೇರಿ ಅದು ನೆರ್ಪೇರಿ ಕಮೆಂಟ್ ಅಣ್ಣ.
ಪಡಚು ಪಡಚು.
ಬೊಕ ಏನಂತ ಪನ್ನಿ. ಸರಿ, ಎಂಕ್ಲು ಒಂಜಿ ಕಂಟೆಂಟ್ ಮಲ್ಪರಂಡು. ಬೊಕ್ಕ ಎಂಕ್ಲೆಗ್ ತಿರ್ತಿಲ್ಲಡೆ ಪೋದು ನಮ್ಮ ಅವಳೊಂಜಿ
ನಾನು ಕುಡೋರು ಕೂಡ.
ಅಲ್ಲಿ ತೀರ್ತು ಪಾಪಲ್ನಾಡಿ ಅಲ್ಲೋಡು ತಿರ್ಲೋಳು ಅವಳು ತಿರ್ತುಲೋಳು ಅಲ್ಲೋಡ ಆಪ್ತ ಮಿತ್ರದ ನಾಗಾವಲಿ ಬತ್ತಿಲ ಕಾನ್ಪೋಲ್ ಮೀಟು ಅಡೆ ಪೋರಂಡು ಅಡೆ ಪೋಯಿ.
ಬೇಗ. ಬೇಗ ಬೇಗ.
ದೂರ ಡ್ಯೂಟಿ ಡ್ಯೂಟಿ ಉಂಡಾ? ಬೀಟಿ ಉಂಡಾ?
ಬಗ.
ಪೋಯ್ಪಾರೆ.
ವೈಪರ ತಗೋರೆ.
ಇದು ಬೀಟಿ ಉಂಡು ವಾರ ಲಾಸ್ಟಿಗೆ ಇನಿ ಕಟ್ಟು ಕಮ್ಮಿ ಮುಕ್ಕಾಲತೆ.
ಮುಕ್ಕಾಲು ದಿನ ಗಂಟೆನಾ?
ಗ್ಯಾಸ್ ಖಾಲಿ ಆಗಿದೆ.
ಆಗಿದೆ.
ಆ?
ಬುಕ್ ಮಾಡಿರಿ.
ಕೊಡಿರಿ.
ಬ್ಯಾಂಕಲ್ಲಿ ಎತ್ತೀರಿ.
ಬ್ಯಾಂಕಲ್ಲಿ ಒತ್ತೀರಿ, ಅದು ಬರ್ತದೆ.
ಸರಿ, ನಾವು ತೂಕ ಆಡೆ ಪೋಯಿ ಬಡಿ ಪೋಯಿ.
ಇಜ್ಜಂದಿ ಇಲ್ಲ.
ಪೋತುಂಡ ನೀನ ಇಡ ಇಡ ಪೋತು.
ಎನ್ನ ಯಾನೆ ಬತ್ತಂದಿ ಎಂಕ್ ಎನ್ನ.
ಅತ್ತ ಕೇಳುಜಿದೆ.
ಕೇಂಡು.
ಕೆಂಡು.
ಅಂದ ಹೆಂಗ ಎನ್ನ ಏನು ಜೊತೆ ಕೇಳು ಸ್ವಲ್ಪ ಯಾಕೆ ಮುಟ್ಟದ ಮೂಲದ ಕೇಂಡ.
ದಾದೆ.
ಪೋತುಂದೆ ಪೋತುನ್.
ಹೋತು ಇಜ್ಜಿ ಸೌಂಡ್ ಬರ್ಪು.
ಅದ.
ನಿನ್ನ
ಇದೇ ಉಂಡೆ ಎನ್ನ.
ಎಡ್ಡೆ ಉಪ್ಪುಂಡು ಹೆಂಗ್ ನೆನಪು.
ದೀಲಾಗೆ ದೀಲಾಗೆ ಕೇಂಡು.
ಅಲಾಟು ಮಲ್ಲ.
ಕೇಂಡು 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 ಕೇಂಡು.
ಕೇಂಡ.
ಟಪ್ ಟಪ್.
ಬಲೆ ನೀನು ಟೆಸ್ಟ್ ಯಾನ್ ಟೆಸ್ಟ್ ಮಲ್ಲ ಎಡ್ಡೆ ಉಪ್ಪುಂಡು.
ಕೆಮ್ಮು ಅಂತ.
ಅದೇ ಗುರ್ರು ಅನ್ಕೊಂಡು.
ಗುರ್ರು ಅನ್ರು ಅದೇ.
ಅವು ಜಾಸ್ತಿ ಬಚ್ಚೆ ತಿನ್ಪಾರ ಅಂದ್ರೆ ಬಗ.
ಇಜ್ಜಿ. ಪುಗೆ.
ನಿನ್ನ ಆಟದಾನ ಜೋರ್ ಡಬ್ಬ ಆಟಿ.
ಎನ್ನ ಎನ್ನ ಗುತಕ್ಕೆ ಎಂಕ್ ಪಿರರ ಕೇನ.
ಯಾನ್ ಎಕಡೆ ಪಂಡೆ ಒಂಜು ಪಂಡ ಅವಲೊಂಚೂರು ರಿಪೇರಿ ಲಾಗ ಮಲ್ಪುನು. ಯಾನ್ ಎಕಡೆ
ಫಸ್ಟ್.
ಯಾನ್ ಯಾನ್ ಬನ್ ಎಸಿಗೆ ತುಲೆ ಎನ್ನ ತುಲೆ.
ತಗ.
ಓಂಬೆ ದೆಕ್ಕು ನಂಗೆ.
ಅವೇ ಗಾಳಿ ಬರ್ಪು.
ಆಯ್ನ ಆಟ.
ಗಾ ಹೊಟ್ಟೆ ಆಯ್ತು ನಾನು.
ಆಯ್ನ ಆಟ ಗಾಳಿ ಒಬ್ಬಿಂದೆ.
ಆ.
ಹಾಂ.
ಅವೇ ನೀ ಕೈ ದಿನ ಅಂಚ.
ನಿನ್ನ ನೆಕ್ಕದಿಲ್ಲ ನೆಕ್ಕದಿಲ್ಲ.
ಅಪ್ಪ.
ಆಯ್ ಬೊಟ್ಟುಂದೇವುಲು ಗುಡ್ News ಮಲ್ಲ ಬೇತೇನೆ.
ಯಾನ್ ಎಕಡೆ ಪಂಡೆ ಇಲ್ಲಾರ ಜಪ್ಪನ ಪಂಡೆ ಅದು ಆಪ್ತ ಮಿತ್ರದ ನಗಲ್ಲಕ ಮಲ್ಪೊಲುಂದಲೆ ತುಲೆ.
ಅಲ್ಲ ಬೇ ಬುಡ್ಪಿನ ಜಾಗ ಭಯಂಕರ ಘಾಟ್ ಉಂಟು.
ಯಬ್ಬಾ.
ದಾದ್ದೆ.
ಆಯ್ ಬುಡಿಯೇನ ಆಯ್ ಬುಡ್ತಿಲ್ಲ ಕಡೆ ಮಲ್ಪುನಪ್ಪ.
ಪತ್ಲೆಗೆ.
ಎಸಿಗೆ ಎಸಿಗೆ ನಾ ಕುಜಲ್ ಕಟ್ಟದಿನಿ ಏರ್ದಿ ಏರ್ದಿ ಕಟ್ಟದಿನಿ. ಹಾಂ, ಅಮ್ಮ ಅಮ್ಮ ಕಟ್ಟದು ಜೊಲ್ದು.
ಕೈ ಕೊರಿಟ ಮೂಲಕ.
ರಡ್ಡು ತಿಂಗೊಲಾನ್.
ಓಡೆ.
ನೆಕ್ಕದಾನೆ ಓಡೆ ಅಂಡ.
ನೆಕ್ಸ್ಟ್ ಮೂಜೆ ಹಾಕ್ ನೋಡಿ ಅಲ್ಲ ಮಲ್ಲ ಗೊಡ್ಪುರಲ್ಲ ಹೋಯ್ನ.
ಯಾಕೆ ಏ ಟ್ವಿನ್ಸ್ ನಿಕುಲ ಟ್ವಿನ್ಸ್.
ಬರೆಯರುಂಡು.
ಅಲ್ಲಯ್ಯ ಸಮಾಧಾನ.
ಮೋಹನ್
ಏಪ ಏಪ.
ಅದೇ ಅಂತೀನಿ ಅವು ಈ ನೆಚ್ಚ ಒಂದು ತಿಂದು ಬುಗೇರದ ಎಫೆಕ್ಟ್.
ತೂ ಅಡಿಯಾರ್. ಆ ಪನ್ನದು ಉಬುಜೀರ್ ದಾದಾ.
ಇನ್ನೇ ಮೂಲಕ ಏನು ಬರೀದಿಲ್ಲ ನಿಂಗೆ.
ರಜೆನದ್ದೆ ಶಾಲೆಗೆ?
ರಜೆ ಎಲ್ಲ ಬರೇ ಅಲ್ಪ.
ಇದಿಲೆ.
ಹೊಡಿದೀವಿ.
ಹಾಂ, ಒಚ್ಚು ನನಗೆ ಗೀಟ್ ಮಲ್ಪೊಚ್ಚು ದಾ ಬಂದೆ.
ಕೇಂಡು. ಟಪ್ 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 ಏನು.
ಏರ್ ಬೈ ಬೈದರ್ಕೇನ್ ಏರ್ಲ.
ಎನ್ನ ಉಂಡ ಅಂದೆಡ್ಡೆ.
ನಿಕೋಲ್ಪ.
ಒಲೆಗೂ ಸರಿ ಒಬ್ಬ ಮೋನೆ ತೊಯ್ಪೋಜಿದ ನೆಟ್ ಜೋಕುಲು ಮೀನು ತುಯ್ಯಡು ಉಣ್ಣಾಯರು.
ಪಾತೇರ ಬಲ್ಲಿ ಪನ್ನಗ.
ಹಾಂ.
ಹಾ ಮೊನ್ನೆ ನೀರ್ ಡ್ರಮ್ ನೀರ್ದ ಇದ್ದ ಸಿಂಟ್ಯಾಕ್ಸ್ ಪನ.
ರಡ್ಡ್ ರಮ್ ಒಲೆಗೂ ಸರಿ ಜೆ ಯಾನೆ ಕಡೆ ಪಂಡೆ ಬನ್ನಗನೆ ಒಂಚೂರು ಇಂಚ ಮಾನಸ.
ಎನ್ನೊಟ್ಟಿಗೆ ಆಗ್ಲಿ ಅಂಚೆನೆ ಅಪ್ಪಲ
ಮಾನಸ ಮಲ್ಪೋಲುಂದು ಯಾನೆ ಕಡೆ ಪಂದಿತ್ತೆ ಆಕ್ಲಿ ಗೊತ್ತಾಪುಂಡು. ಬೊಕ್ಕ ಮೋರೆಗೆ ಶಾಲೆಗೆ ರಜೆ ಬೋ ಬರೋಣ ಪೋ ಬೊಕ್ಕ
ಅದು ಇದು ಬರೀತೀನಿ.
ದಾದ ಬರಿತಾವ.
ನನ್ನ ಪೆನ್.
ಒಮ್ಮೆ ಒಬ್ಬ ವ್ಯಾಪಾರಿ ಇದಲ್ಲ.
ಅದೇ ನಿಕ್ಕ ಮಲ್ಲ ಕೊಡ್ತಿ ತಿನ್ನ ಪೆದ ಇದೀನಿ ಒಂಜೇ ಲಕ್ಕ ನಿಕ್ಲಲ್ಲಿ ಬಾಲ್ ಮಲ್ದಿನ ಎಂಕ್ಲೆ ಚೂರು ಚೂರು.
ಎನ್ನು ನೆಂಕದಾಣ ಮಲ್ಲಿಗೆ ಎಲ್ಲಿಗೆ
ಅಲ್ಲ.
ಶಾಲೆಜ್
ಯಾನ ನಿಕ್ಕಲ ಮೊಲೆಲ್ಲ ಒಂಜಿ ಮಲ್ಲ ದೀತೀನಿ.
ಈರ್ ಬಂದ್ ಲೆಕ್ಕ ತೊಟ್ಟೆ ನೀರ್.
ಒಂದು ಪೂರ ಪೂರ ಅಲ್ಲ ಜಾತ್ರೆದ ಕೋಡೆದ ಪಾಪ ಆರಂಜಿ Kudla ಬತ್ತಿತ್ತೇರು ರಡ್ಡರ ಸಾರ ಖರ್ಚು ಆತನ. ಅವು ಅವು ಮನಿ ಪೂಜೋಲು.
ಬಾವನ ರಡ್ಡರೆ ಸಾರ ಖರ್ಚು.
ರಡ್ಡರ ಸಾರ ಖರ್ಚು ಮಲ್ದೋಲು ವರ್ತಿ ಮೋಲು.
ಬನಿನಲಕ ಬುಲ್ಪೇನ.
ಹಾಂ.
ಇತ್ತಿನ ಕೊರ್ಪಿನಿ.
ಅಂಚ ಸತ್ಯಗೆ.
ಅದ.
ಏರು ಇರ್ತದೆ.
ಎಂಕ ನಿನ್ನ ಪುರಲ್ಲೇ ತೋಪೆ ಅಂತೆ ಫ್ರೆಂಡ್ಸ್, ಐಲ ತುಂದೆ ಹೋಪುಜಿ.
ಏರ್ ಫ್ರೆಂಡ್ಸ್?
ಏರೇರೆ ಗೊತ್ತು.
ಎಸ್, ನಮ್ಮ ಎಷ್ಟು ಆಕೃತಿಕ ಮಾತ್ರೆಗಳು ಬಾಯಿ ಒಂದಿನ ಮಾತ ಕೇನುಡ್ಚಿ ಆಕುಲು ಒಂಜಿ ಪಾತೊಂದು ಪೇರು.
ಎಂಕುಲು ಪಾತೆ ಒಂದು ಉಪ್ಪಾಯ ಮತಕ್ಕೆ.
ಬಿಲ್ಲಿನ ಲವರ್ ಮಿಸ್ ಆತಲ್ಲ. ಬಾಯ್ ಬಾಯ್. ಎಷ್ಟು ಆಕೃತಿಕ ಮಾತ್ರೆಗಳ.